ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸದ್ಯಕ್ಕೆ ಸ್ಮಾಲ್ ಸ್ಕ್ರೀನ್ ಮೇಲೆ ಬರುವುದಕ್ಕೆ ನಾಲ್ಕು ಧಾರಾವಾಹಿಗಳು ಸಿದ್ಧವಾಗಿದ್ದಾವೆ. ಸಿಂಧು ಭೈರವಿ, ಶಾರದೆ, ಮುದ್ದು ಲಕ್ಷ್ಮಿ, ಭಾರ್ಗವಿ ಎಲ್ ಎಲ್ ಬಿ. ಅದರಲ್ಲೂ ಕಿರುತೆರೆಗೆ ಹೊಸ ಧಾರಾವಾಹಿಗಳ ಮೂಲಕ ಕಂಬ್ಯಾಕ್ ಮಾಡಲಿದ್ದಾರೆ ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ನಟರು ತ್ರಿವಿಕ್ರಮ್, ಜಗನ್ನಾಥ್ ಹಾಗೂ ಜೈ ಅವರು. ಇದರಲ್ಲೂ ಒಬ್ಬರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಲ್ಲಿ ಹೀರೋ ಆದರೆ ಇನ್ನು ಇಬ್ಬರು ಹೀರೋಗಳು ಉದಯ ಟಿವಿಯಲ್ಲಿ ಬರುವುದಕ್ಕೆ ಸಿದ್ಧರಾಗಿದ್ದಾರೆ. ಹಾಗೆ ಇನ್ನೊಂದು ಜನಪ್ರಿಯ ಧಾರಾವಾಹಿ ಸದ್ಯದಲ್ಲೇ ಮುಕ್ತಾಯಗೊಳ್ಳುತ್ತೆ. ಹಾಗೆ ಕಲರ್ಸ್ ಕನ್ನಡದಲ್ಲಿ ಶುರುವಾಗುತ್ತಿರುವ ಮುದ್ದು ಸೊಸೆ ಧಾರಾವಾಹಿ ಜೊತೆ ಜೊತೆಯಲ್ಲಿ ಧಾರಾವಾಹಿ ಖ್ಯಾತಿಯ ಮೇಘಾ ಶೆಟ್ಟಿ ಅವರ ನಿರ್ಮಾಣ ಸಂಸ್ಥೆಯಿಂದ ಮೂಡಿಬರುತ್ತಿದೆ. ಈ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ಹೀರೋ ಆದರೆ ಹೀರೋಯಿನ್ ಬಂದು ಪ್ರತಿಮಾ ಅವರು ನಟಿಸುತ್ತಿದ್ದಾರೆ. ಹಾಗೆ ಇವರು ಮುದ್ದು ಸೊಸೆಯಾಗಿ ಕಲರ್ಸ್ ಕನ್ನಡದ ಮೂಲಕ ಮನೆ ಮಗಳಾಗಿ ಬರುವುದಕ್ಕೆ ಸಿದ್ಧರಾಗಿದ್ದಾರೆ. ಹಾಗೆ ಇವರು ಕನ್ನಡದ ದೊರೆಸಾನಿ, ಅಂತರಪಟ ಧಾರಾವಾಹಿಯಲ್ಲಿ ನಟನೆ ಮಾಡಿದ್ದಾರೆ. ಹಾಗೆ ತಮಿಳಿನ ಸ್ಟಾರ್ ವಿಜಯ್ ವಾಹಿನಿಯಲ್ಲಿ ಬ್ಲಾಕ್ ಬಾಸ್ಟರ್ ಕತೆ ಚಿನ್ನ ಮರುಗಳ್ ಇದೀಗ ಮುದ್ದು ಸೊಸೆಯಾಗಿ ಬರುತ್ತಿದೆ. ಇದು ರಿಮೇಕ್ ಆಗಿದೆ ತಮಿಳ್ ಸೀರಿಯಲ್ ಇಂದ ಮುದ್ದು ಸೊಸೆ. ಹಾಗೆ ಸಿಂಧು ಭೈರವಿ, ಶಾರದೆ, ಮುದ್ದು ಲಕ್ಷ್ಮಿ, ಭಾರ್ಗವಿ ಎಲ್ ಎಲ್ ಬಿ ಹೊಸ ಧಾರಾವಾಹಿಗಳು ಇವಾಗ ಮುಂದಿನ ದಿನಗಳಲ್ಲಿ ಪ್ರಸಾರವಾಗಲಿದೆ. ಹಾಗೆ ತ್ರಿವಿಕ್ರಮ್ ಅವರು ಪ್ರತಿಮಾ ಮ್ಯಾಚ್ ಆಗೋದಿಲ್ಲ, ಮುದ್ದು ಸೊಸೆ ಸೀರಿಯಲ್ ಶುರುವಾಗೋ ಮುನ್ನವೇ ಫ್ಯಾನ್ಸ್ ಬೇಸರ ಹೊರಗಾಕಿದ್ದಾರೆ. ತ್ರಿವಿಕ್ರಮ್ ಅವರಿಗೆ ಹೀರೋಯಿನ್ ಸೂಟ್ ಆಗಲ್ಲ, ಮೋಕ್ಷಿತ ಇಲ್ಲ ಅಂದ್ರೆ ಭವ್ಯ ಗೌಡ ಅವರು ಜೋಡಿ ಆದ್ರೆ ಸೂಪರ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಇನ್ನು ಸುವರ್ಣ ಚಾನೆಲ್ ಅಲ್ಲಿ ಬರುತ್ತಿರುವ ಶಾರದೆ ಧಾರಾವಾಹಿಯಲ್ಲಿ ನನ್ನ ಹೆಂಡತಿ ಎಂ ಬಿ ಬಿ ಎಸ್ ಪ್ರೇಮಲೋಕ ನಂತರ ಸುವರ್ಣ ಧಾರಾವಾಹಿಯಲ್ಲಿ ನೆಗೆಟಿವ್ ರೋಲ್ ಆಗಿ ನಟಿಸುವುದಕ್ಕೆ ಸಿದ್ಧರಾಗಿದ್ದಾರೆ ಬಿಗ್ ಬಾಸ್ ಖ್ಯಾತಿಯ ದಿವ್ಯಾ ಸುರೇಶ್ ಅವರು. ಹಾಗೆ ಮುದ್ದು ಸೊಸೆಯಲ್ಲಿ ತ್ರಿವಿಕ್ರಮ್ ಅವರ ಜೋಡಿಯಾಗಿ ಮೋಕ್ಷಿತ ಅವರು ಇರಬೇಕು ಅಂತ ಕೆಲ ಅಭಿಮಾನಿಗಳು ಹೇಳ್ತಿದ್ದಾರೆ. ಹಾಗೆ ಈ ಧಾರಾವಾಹಿಯಲ್ಲಿ ನಟನೆ ಮಾಡುತ್ತಿರುವ ಹೀರೋಯಿನ್ ತುಂಬಾ ಚಿಕ್ಕ ವಯಸ್ಸು, ತ್ರಿವಿಕ್ರಮ್ ಅವರಿಗೆ ಸೂಟ್ ಆಗೋದಿಲ್ಲ ಅಂತ ಕೆಲ ಅಭಿಮಾನಿಗಳ ಅಭಿಪ್ರಾಯ. ಹಾಗೆ ಸಿಂಧು ಭೈರವಿ, ಶಾರದೆ, ಮುದ್ದು ಲಕ್ಷ್ಮಿ, ಭಾರ್ಗವಿ ಎಲ್ ಎಲ್ ಬಿ ಎ ಈ ಧಾರಾವಾಹಿಗಳಲ್ಲಿ ಮುಂದಿನ ದಿನಗಳಲ್ಲಿ ನೀವು ಯಾವ ಧಾರಾವಾಹಿಯನ್ನ ನೋಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.